ಭಾಷಣಗಳು ಮಾಡ್ಬೋದು, ಮಾಡ್ತಾರೆ. ನಾವು ಇಲ್ಲಿ ಕೆಲಸ ಮಾಡಿ ಭಾಷಣ ಮಾಡಕ್ಕೆ ಸೊ ಮಾಡೋರಿಗೆ ಮತ್ತು ಮಾತಾಡೋರಿಗೆ ಭಾಳ ಡಿಫ್ರೆನ್ಸ್ ಅದ. ಹಂಗಾಗಿ ಇವತ್ತು ಈ ಒಂದು ಎಲ್ಲರಿಗೂ ತಮಗೆ ಈ ಒಂದು ವಿಶ್ವ ಜಲ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ ಶುಭಾಶಯ ಹೇಳ್ತೀನಿ. ಉದ್ದೇಶ ಇಷ್ಟೇ, ನಿಮ್ಗೆ ಗೊತ್ತದ ನೀರಿನ ಬಗ್ಗೆ ಎಷ್ಟು ಸಮಸ್ಯೆ ಅದ ನಡೀತಾ ಇದೆ ಜಗತ್ತಲ್ಲಿ ಅಂತೇಳಿ. ಯಾಕಂದ್ರೆ ನೀರಿನ ಸಂಬಂಧ ದೊಡ್ಡ ದೊಡ್ಡ ಯುದ್ಧಗಳಾಗ್ತವೆ. ಓಣ್ಯಾಗನ ಭಾಳ ಜಗಳ ಆಗ್ತವೆ ದೊಡ್ಡ ದೊಡ್ಡ. ಅವೆಲ್ಲ ಸಣ್ಣ ಸಣ್ಣ ಜಗಳಗಳು ದೊಡ್ಡ ದೊಡ್ಡ ಯುದ್ಧಗಳಾಗ್ತವೆ. ಉದ್ದೇಶ ಪ್ರತಿಯೊಂದು ಮನೆಯಲ್ಲಿ ಮನುಷ್ಯರಲ್ಲಿ ಕೂಡ ನೀರಿನ ಬಗ್ಗೆ ವಿಚಾರ ಮಾಡಬೇಕು. ಯಾಕಂದ್ರೆ ಮಳೆಗಾಲದಾಗ ಸುಮ್ಮನೆ ಕುಂದಿರ್ತೀವಿ, ಚಳಿಗಾಲದಾಗ ಬೆಚ್ಚಗಿರ್ತೀವಿ, ಬ್ಯಾಸಿಗೆಗಾಲದಾಗ ಹೊಯ್ಕೊ ಬಡ್ಕೊಂತೀವಿ. ಸೊ ಅವಾಗ ಹಂಗ ನಮಗ ಅದನ್ನ ಅವರು ಕೆಲಸ ಮಾಡಕ್ ಕೊಟ್ಟಿದ್ದಾರೆ.
ಬಾದ್ಮೇಲೆ
ಒಂದ್ ಗಿಡ ಇದು ಮಾಡಿ ಸರ.
ಬಹಳ ಇರ್ತಕ್ಕಂಥ ಇವತ್ತು ನಮಗೊಂದು ಅವಕಾಶ ಕೊಟ್ಟಿದ್ದೀರಿ ಕೆಲಸ ಮಾಡಕ್ಕೆ ಧನ್ಯವಾದಗಳು.
ಕೊಡ್ಬಾರ್ದು. ಮುಕ್ಕುತ್ತಾರ.
ಯಾಕಂದ್ರೆ ಮುಂಡ್ರಿಗಿಯ ಎಲ್ಲ ಗ್ರಾಮದ ಜನತೆ ಅಜ್ಜಾರು ಇಷ್ಟೊಂದು ಉತ್ತರ ಕೊಡ್ಕೊಂಡು ಆ ಗಿಡಕ್ಕೆ ನೀರು ಹಾಕೋದ್ರ
ಮುಕ್ಕುದಾನಿಲ್ಲ.
ಈ ಕಡೆ ನೋಡ್ರಿ.
ಮುಖಾಂತರ ಈ ಒಂದು ವಿಶ್ವ ಜಲ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಹೇಳಿ ವೇದಿಕೆ ಮೇಲೆ.
ಮುಕ್ಕುತ್ತಾರ.
ಈ ನೆಲ ಬಂದೈತಿ ಅಂದಾಗ ಜನ ಇರ್ತಾರೆ. ಜನಕ್ಕೇನು ಬೇಕು? ನೀರು ಬೇಕು. ಇವು ಒಂದೊಂದು ನಾವು ವೈಜ್ಞಾನಿಕ ಅಭಿವೃದ್ಧಿಯ ನೆಪದಲ್ಲಿ ಅನೇಕ ಭೂಮಿಯ ಮೇಲಿರ್ತಕ್ಕಂಥ ಪ್ರಕೃತಿ ಸಂಪತ್ತನ್ನು ನಾವೆಲ್ಲ ನಾಶ ಮಾಡಿದ್ದೇವೆ. ಮಣ್ಣನ್ನು ತಗೊಳ್ರಿ, ಖನಿಜಾಂಶವನ್ನು ತಗೊಳ್ರಿ, ಆಮೇಲೆ ಗಿಡ ಮರಗಳನ್ನು ತೆಗೆದುಕೊಳ್ರಿ, ಭೂಮಿಯಲ್ಲಿರ್ತಕ್ಕಂಥ ಅನೇಕ ಕೆಮಿಕಲ್ಸ್ಗಳನ್ನು ನಾವು ಹೊರಗೆ ತೆಗೆದಿದ್ದೇವೆ. ಪೆಟ್ರೋಲಿಯಂ ತಗೊಳ್ರಿ, ಇವನ್ನೆಲ್ಲ ದೊಡ್ಡ ದೊಡ್ಡ ಕಾರ್ಖಾನೆಗಳು ಅವನ್ನೆಲ್ಲ ಹೊರಗೆ ತೆಗೆದು ಭೂಮಿಯನ್ನು ಬರಡು ಮಾಡಿದ್ದೇವೆ. ನಾವು ಶ್ರೀಮಂತ ಆಗಕ್ಕೆ ಹೊಂಟೀವಿ. ಭೂಮಿಯಲ್ಲಿ ಬರಡು ಆತಪ್ಪ ಅಂತಂದ್ರೆ ಶ್ರೀಮಂತ ನಾವು ಹೆಂಗೆ ಆಗ್ಲಿಕ್ಕೆ ಸಾಧ್ಯ? ಈ ಭೂಮಿ ನಮ್ಗೆ ಎಲ್ಲದನ್ನು ಕೊಡ್ತದ, ನಾವೇನು ಅದಕ್ಕೆ ಕೊಟ್ಟಿದ್ದೇವೆ? ನಾವು ಅದನ್ನು ಹಾಳು ಮಾಡ್ಲಿಕ್ಕೆ ಹತ್ತಿದ್ದೇವೆ. ಈ ಭೂಮಿ ನಮ್ಮ ಜೀವಕ್ಕೆ ಒಳ್ಳೆಯ ಪರಿಸರವನ್ನು ಕೊಟ್ಟದ, ಒಳ್ಳೆಯ ಗಾಳಿ ಕೊಟ್ಟದ, ಒಳ್ಳೆಯ ಬೆಳಕು ಕೊಟ್ಟದ, ಆಮೇಲೆ ಒಳ್ಳೆಯ ನಮಗೆ ಆಹಾರವನ್ನು ಕೊಡ್ತದ. ಪ್ರತಿಯೊಂದು ಈ ಭೂಮಿಯಲ್ಲಿ ಉತ್ಪಾದನೆ ಆಗ್ತದೆ. ಈ ಭೂಮಿ ನಾವು ಕೆಡಿಸಿದ್ರೆ, ಇದ್ರ ಜಲವನ್ನು ನಾಶ ಮಾಡಿದ್ರೆ ನಾವೇನು ತಿನ್ನಕ್ಕೆ ಸಾಧ್ಯದ ಹೇಳ್ರಿ? ಇವತ್ತು ಯಾವುದೇ ಒಂದು ಈ ವಸ್ತು ಹುಟ್ಟೈತಂದ ಮಣ್ಣಿನಿಂದ ಹುಟ್ಟೈತಿ. ನಾವು ಮಣ್ಣಿನಿಂದ ಹುಟ್ಟಿವಿ. ಈ ಮಣ್ಣಿನಿಂದ ಹುಟ್ಟಿದಂಥ ಕಾಯ ಒಂದು ದಿವಸ ನಾವು ಮತ್ತೆ ಮಣ್ಣಾಗ ಹೊಕ್ಕಿ, ನಾವೇನು ಬೇರೆ ಹೋಗೋದಿಲ್ಲ. ಹೀಗಾಗಿ ಈ ಗಿಡ ಅದ, ಅದು ಗಿಡ ಬೀಜ ಕೂಡ ಮಣ್ಣಿನಿಂದ ಹುಟ್ಟ್ಯದ, ಮಣ್ಣಿಂದ ಹುಟ್ಟ್ಯದ, ಮಣ್ಣಿಂದ ಬೆಳೆದದ, ಮಣ್ಣಿಂದ ಹಣ್ಣು ಹಂಪಲ ಕಾಯಿ ಹೂವು ಹಣ್ಣು ಕೊಡ್ತದ. ಆ ಹೂವು ಹಣ್ಣು ಕಾಯಿಯಾಗಿ ಮತ್ತೆ ಭೂಮಿಗೆ ಬಿದ್ದ ಮೇಲೆ ಮತ್ತೆ ಅದು ಮಣ್ಣು ಆಗ್ತದೆ. ಆ ಮಣ್ಣು ಮತ್ತೆ ನಮಗೆ ಉಪಯೋಗ ಆಗ್ತದೆ. ಹೀಗೆ ಇದು ಒಂದು ಸರ್ಕಲ್ ಇರುವಾಗ ಇದರಲ್ಲಿ ಪಂಚಮಹಾಭೂತದಲ್ಲಿ ಒಂದಾದಂಥ ಜಲವನ್ನು ನಾವು ನಾಶ ಮಾಡಿದ್ರೆ, ಅಂತರ್ಜಲವನ್ನು ನಾವು ನಾಶ ಮಾಡಿದ್ರೆ ಬದುಕಲಿಕ್ಕೆ ಹೆಂಗೆ ಸಾಧ್ಯದ?
ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಜಲ, ಗಾಳಿ ಎಷ್ಟು ಮುಖ್ಯವೋ ನಮಗೆ ಬದುಕಕ್ಕೆ, ಅಷ್ಟೇ ಜಲನೂ ಬಹಳ ಮುಖ್ಯವಾಗಿದೆ. ಈಗ ಇದೇ ಉದ್ದೇಶದಿಂದ ನಮ್ಮ ಹಿಂದಿನ ಹಿರಿಯರು ಅನೇಕ ಕೆರೆಗಳನ್ನು ಮಾಡಿಸ್ತಾ ಬಂದರು, ಅಲ್ಲಲ್ಲಲ್ಲಲ್ಲಲ್ಲೇ ನೀರಿನ ಸಂಗ್ರಹ ಇರಲಿ ಅಂತೇಳಿ. ಅದಕ್ಕೆ ವಿಕ್ಟೋರಿಯಾ ಮಹಾರಾಣಿ ಕಟ್ಟಿಸಿದಂಥ ಒಂದು ಕೆರೆ ಇದೆ ಅಲ್ಲ, ಭವ್ಯವಾದ ಕೆರೆ ಅದು. ಅದು 9ನೇ ಶತಮಾನದಲ್ಲಿ ಇದ್ದಂಥ ಕೆರೆ ಅದು. ಇಮ್ಮಡಿ ಪುಲಕೇಶಿ ಮಹಾರಾಜರ ಕಾಲಕ್ಕಾದ ಕೆರೆ ಅದು. ಮುಂದೆ ಬರ್ತಾ ಬರ್ತಾ ದೊಡ್ಡದಾಕ್ಕೊಂತ ಈಗ ವಿಕ್ಟೋರಿಯಾ ಮಹಾರಾಣಿ 1884ರಲ್ಲಿ ಅದನ್ನು ದೊಡ್ಡ ಪ್ರಮಾಣದಲ್ಲಿ ಕಟ್ಟಿಸಿದಂತ ನಮ್ಮ ಡಂಬಳ ಕೆರೆ ನೀರಾತು. ಅದರಿಂದ 6,000 ಎಕರೆ ನೀರಾವರಿ ಆಯ್ತು. ಅದಕ್ಕೆ ನೀರು ಎಷ್ಟು ಮುಖ್ಯ, ಅದರಿಂದ ಜನಸಮೂಹ ಕನಿಷ್ಠ ಒಂದು 10-15 ಸಾವಿರ ಜನ ನಾವೆಲ್ಲ ನೀರು ಹಾಸ್ಕೊಂಡು ಬದುಕ್ತಾ ಇದ್ವಿ, ನಮ್ಮ ಜೀವನ ಸಾಗ್ತಾ ಇದೆ. ಆದ್ರೆ ಅದು ಇವತ್ತು ನಮಗೆ ದುರುಪಯೋಗ ಮಾಡ್ಕೊಳ್ತಾ ಇದ್ದೀವಿ. ಜಲಕ್ಕೆ ನಾವು ಮಹತ್ವ ಕೊಡೋಲ್ವಿ. ಆ ಜಲ ಹೆಂಗೆ ಬರ್ತದೆ ಹಂಗೆ ಬಿಟ್ಬಿಡ್ತೀವಿ. ಆ ಜಲವನ್ನು ನಾವು ಓಡುವಂಥದ್ದನ್ನು ತಡಿಬೇಕು, ತಡೆಯುವಂಥದ್ದನ್ನು ನಿಲ್ಲಿಸ್ಬೇಕು, ನಿಲ್ಲಿಸಿ ನಿಲ್ಲಿಸಿ ಅದನ್ನು ಇಂಗುವಂಗೆ ಮಾಡಬೇಕು. ಆ ಥರ ಆದ್ರೆ ಭೂಮಿ ತಂಪು ಉಳಿತದೆ, ಗಿಡ ಮರಗಳು ಯಥೇಚ್ಛವಾಗಿ ಬೆಳಿತವೆ, ನಮ್ಮ ಭೂಮಿ ಕೂಡ ಫಲವತ್ತಾಗ್ತದೆ, ನಮಗೆ ಉತ್ಪಾದನೆ ಚೆನ್ನಾಗಿ ಬರ್ತದೆ. ಆ ಉದ್ದೇಶದಿಂದ ಹಳೆ ಮೈಸೂರು ಭಾಗದಲ್ಲಿ ಇಮ್ಮಡಿ ಪುಲ್ಕಿ ಇವರು ಇಮ್ಮಡಿ ನಾಲ್ಮಡಿ ಕೃಷ್ಣ ರಾಜ ಒಡೆಯರ್ ಅವರು ಪ್ರತಿಯೊಂದು ಹಳ್ಳಿಗೂ ಒಂದೊಂದು ಕೆರೆಯನ್ನು ಮಾಡಿದರು. ಪ್ರತಿಯೊಂದು ಹಳ್ಳಿಗೂ ಒಂದೊಂದು ದೊಡ್ಡ ಕೆರೆ.